ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಕಳೆದ ಕ್ಲಾಸಲ್ಲಿ ಹೇಳಿರುವಂತಹ ವಿಷಯವನ್ನು ಇವತ್ತು ಮುಂದುವರ್ಸೋಣ. ಇವತ್ತು ಒಂದು ಸಣ್ಣದಾಗಿ ಹೇಳೋಣ ಅಂತ ಬಂದಿದ್ದೀನಿ ಚಂದ್ರಗುಪ್ತ ಮೌರ್ಯನ ಬಗ್ಗೆ. ಭಾಳ ಲಾಂಗ್ ಲೆಂತಿ ವಿಡಿಯೋಗಳಾದಮೇಲೆ ನೋಡೋಕ್ಕೆ ಬೇಜಾರು, ಅದನ್ನ ಮಾಡೋಕ್ಕೂ ಬೇಜಾರು. ಹಾಗಾಗಿ ಸ್ವಲ್ಪ ಸ್ವಲ್ಪ ಚಂದ್ರಗುಪ್ತನ ಮೌರ್ಯನ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಆತ ಕ್ರಿಸ್ತಪೂರ್ವ 323ರಲ್ಲಿ ಇದ್ದ ಅಂತ ಒಂದು ಇತಿಹಾಸಕಾರರ ಅಭಿಪ್ರಾಯ. ಚಂದ್ರಗುಪ್ತನ ಮೌರ್ಯನ ಬಗ್ಗೆ ಹೇಳ್ಬೇಕಾದ್ರೆ ಒಂಚೂರು ಹೆಮ್ಮೆ. ಇತಿಹಾಸ ಕಂಡಂತಹ ಅದ್ಭುತ ಶ್ರೇಷ್ಠ ಖಂಡ ಭಾರತವನ್ನು ಆಳಿದಂತಹ ಮತ್ತು ಅದ್ಭುತವಾದಂತಹ ಒಬ್ಬ ನಾಯಕನೇ ಅಂತ ಹೇಳ್ಬೋದು. ಚತುರ, ಬುದ್ಧಿವಂತ ಇದ್ದ, ಶಕ್ತಿವಂತ ಇದ್ದ, ಗುಣವಂತ ಇದ್ದ. ಹೀಗೆ ಒಬ್ಬ ರಾಜನಲ್ಲಿ ಇರಬೇಕಾದಂಥ ಸಮರ್ಥ ಗುಣಗಳೆಲ್ಲ ಚಂದ್ರಗುಪ್ತ ಮೌರ್ಯನಲ್ಲಿ ಇದ್ದು. ಈ ಮಹಾವಂಶದ ಪ್ರಕಾರ, ಈ ರಘುವಂಶ ಮಹಾವಂಶ ವಂಶ ಅಂತ ಬರುತ್ತಲ್ಲ, ಅಥವಾ ಹಿಂಗೆ ಕಾಳಿದಾಸನ ಕಾಲಕ್ಕೆಲ್ಲ ಹೋಗಿ ನೋಡೋದಾದ್ರೆ ಬೇಡ. ಈಗ ಸದ್ಯಕ್ಕೆ ಮಹಾವಂಶದ ಪ್ರಕಾರ ಚಂದ್ರಗುಪ್ತ ಮೌರ್ಯನ ತಾಯಿ ಮೌರ್ಯ ನಗರದ ರಾಜನ ಹೆಂಡತಿಯಾಗಿದ್ದಳು. ಅಂದರೆ ಚಂದ್ರಗುಪ್ತ ಹೆಂಗೋ ಯಾವ ಮನೆತನಕ್ಕೆ ಸೇರಿದ, ಅಥವಾ ಅವನ ತಂದೆ ತಾಯಿಗಳು, ಅವನ ಅಲೆಮಾರಿ ಜನಾಂಗನ, ಗುಡ್ಡಗಾಡಿ ಜನಾಂಗನ, ಅಥವಾ ರಾಜನ, ಅಥವಾ ಕ್ಷತ್ರಿಯನ ಅನ್ನೋದು ಭಾಳ ಭಿನ್ನಾಭಿಪ್ರಾಯ ಇತಿಹಾಸಕಾರರಲ್ಲಿ ಅದಾವು. ಹಾಗಾಗಿ ಈತ ಚಂದ್ರಗುಪ್ತ ಮೌರ್ಯನ ತಾಯಿ ಮೌರ್ಯ ನಗರದ ರಾಜನ ಹೆಂಡತಿ. ಮೌರ್ಯ ಅನ್ನೋರು ಅಂದ್ರೆ ಒಂದು ನಗರದ ರಾಜನ ಹೆಂಡತಿಯಾಗಿದ್ದಳಂತೆ. ಆ ರಾಜನನ್ನು ಅಧಿಕಾರಿಯೊಬ್ಬನು ಕೊಲೆಗೈದನು ಮತ್ತು ವಿಧವೆ ರಾಣಿಯನ್ನು ಅವನ ತಮ್ಮ ಪಾಟಲಿಪುತ್ರಕ್ಕೆ ಕರೆತಂದನು. ಆ ರಾಜ್ಯದ ರಾಣಿ ಯಾರಾಗಿದ್ಲು? ಚಂದ್ರಗುಪ್ತನ ತಾಯಿ. ಚಂದ್ರಗುಪ್ತನ ತಂದೆಯನ್ನ ಆತನ ಅಧಿಕಾರಿ, ಅಂದ್ರೆ ಆವತ್ತಿನ ರಾಜನ ಅಧಿಕಾರಿಯ ಆತ ಕೊಲೆಗೈದಾಗ ತಾಯಿ ವಿಧವೆ ಆಗ್ತಾಳ. ಆ ಪರಿಸ್ಥಿತಿಯನ್ನು ನೋಡಿ ಚಂದ್ರಗುಪ್ತನ ಮಾವ, ಅಂದರೆ ಚಂದ್ರಗುಪ್ತನ ತಾಯಿಯ ತಮ್ಮ, ತಂಗಿಯನ್ನು ಅಕ್ಕನನ್ನು ಕರ್ಕೊಂಬಂದು ತನ್ನ ಸಾಮ್ರಾಜ್ಯದಲ್ಲಿ ಇಟ್ಕೊಂಡ್ಬಿಡ್ತಾನೆ. ಅಂದರೆ ಪಾಟಲಿಪುತ್ರಕ್ಕೆ ತಂದು ಇಟ್ಕೊಂಡ್ಬಿಡ್ತಾನೆ. ಆಗ ಕೆಲ ದಿನಗಳ ನಂತರದಲ್ಲಿ ಚಂದ್ರಗುಪ್ತ ಮೌರ್ಯ ಹುಟ್ಟುತ್ತಾನಂತ. ಆಮೇಲೆ ಹುಟ್ಟಿದ ನಂತರ ಆ ಚಂದ್ರಗುಪ್ತ ಮೌರ್ಯನನ್ನು ರಾಜನಾಗೋಕ್ಕಿಂತ ಮುಂಚೆ, ಅಂದರೆ ತಕ್ಷಶಿಲೆಯಲ್ಲಿ 9 ವರ್ಷ ಅಧ್ಯಯನಕ್ಕೆ ಬಿಡ್ತಾರೆ. ಅಂದರೆ ಅವತ್ತಿನ ಕಾಲದಲ್ಲಿ ರಾಜನ ಮಕ್ಕಳನ್ನೆಲ್ಲ ಏನು ಮಾಡ್ತಿದ್ರು ಅಂದರೆ ವಿದ್ಯಾಭ್ಯಾಸಕ್ಕೆ ಬಿಡ್ತಿದ್ರು. ಈ 64 ವಿದ್ಯೆಗಳ ಪಂಡಿತರು ಅಂತ ಅನ್ಸ್ಕೊಳ್ಳೋ ರೇಂಜ್ಗೆ ಬರಬೇಕಾದ್ರೆ, ಅಂದ್ರೆ ಹಂಗೆ 64 ವಿದ್ಯೆಗಳನ್ನು ಪಡೆದವರು ಅಂತಾರಲ್ಲ, ಅಷ್ಟು ವಿದ್ಯೆಗಳಿದ್ದಾವಂತ, ಅಷ್ಟು ವಿದ್ಯೆಗಳನ್ನು ಕಲಿಬೇಕಂತ. ಹಾಗಾದ್ರೆ ಒಬ್ಬ ರಾಜ ಆಗಬೇಕಾಗಿತ್ತು ಅಥವಾ ಒಬ್ಬ ಸಮರ್ಥ ರಾಜನ ಮಗ ಅಥವಾ ದೊಡ್ಡ ಶ್ರೀಮಂತರ ಮಕ್ಕಳ ಈ ಥರ ಶಿಕ್ಷಣವನ್ನು ಪಡ್ಕೊತಾ ಇದ್ರು. ಮಕ್ಕಳನ್ನ ಬಿಟ್ಬಿಡೋದು, ಈಗ ಹಾಸ್ಟೆಲ್ ಇಡ್ತೀವಲ್ಲ ಆ ರೀತಿಯಲ್ಲಿ ಹೊರಗಡೆ ಇಟ್ಟು ಓದಿಸ್ಬೇಕಾಗಿತ್ತು, ತರಬೇತಿಗಳನ್ನು ಕೊಡಬೇಕಾಗಿತ್ತು. ಯುದ್ಧ ತರಬೇತಿ, ಓದೋದು, ಸಾಹಿತ್ಯ ಕಲೆಗಳನ್ನಾಗಿರಲಿ ಅಥವಾ ತಂತ್ರ ಕುತಂತ್ರಗಳನ್ನು ಕಲಿಯೋದು, ಅಕ್ಷರಗಳನ್ನು ಕಲಿಯೋದು, ಗೂಢಾಚಾರ ವ್ಯವಸ್ಥೆಯನ್ನು ಕಲಿಯೋದು, ಅಂದರೆ ಎಲ್ಲ ವಿದ್ಯೆಗಳನ್ನು ಕರಗತ ಮಾಡ್ಕೊಳ್ಳೋದು. ಇನ್ನು ಕೆಲವರು ಏನು ಹೇಳ್ತಾರೆ ಅಂತಂದ್ರೆ, ಮೌರ್ಯ ಎಂಬ ಹೆಸರು ಚಂದ್ರಗುಪ್ತನ ಅಜ್ಜಿಯಾದ ಮುರಾ ಎಂಬುವರಿಂದ ಮೌರ್ಯ ಎಂಬ ಹೆಸರು ಬಂದಿದೆ ಅಂತ.
ಮೌರ್ಯ ಅಂತ ಹೆಸರು, ಈ ಚಂದ್ರಗುಪ್ತ ಮೌರ್ಯ ಅನ್ನೋದು ಹೆಸರು ಯಾಕೆ ಹೆಂಗೆ ಬತ್ತಪ್ಪ ಅಂತಂದ್ರೆ, ಚಂದ್ರಗುಪ್ತನ ಅಜ್ಜಿ ಹೆಸರು ಮುರ. ಆ ಮುರ ಅನ್ನೋ ಅಜ್ಜಿ ಹೆಸರಿನಿಂದನೇ ಈ ಮೌರ್ಯ ಅನ್ನೋ ಪದ ಬದಲಾಕೊಂತ ಬಂತು ಅಂತ ಕೆಲವರ ಅಭಿಪ್ರಾಯ. ಇನ್ನು ಕೆಲವರೊಬ್ಬರ ಅಭಿಪ್ರಾಯ ಏನು ಪಟ್ಟಿದ್ದಾರೆ ಅಂದ್ರೆ, ಲಿಪ್ಪನಿನ ಎಂಬ ಸಣ್ಣ ಗಣರಾಜ್ಯವೊಂದನ್ನು ಆಳುತ್ತಿದ್ದ ಮುದ್ರಾ ರಾಕ್ಷಸ, ಒಂದು ಪ್ರದೇಶವನ್ನು ಲಿಪ್ಪನಿನ ಎಂಬ ಸಣ್ಣ ಗಣರಾಜ್ಯವೊಂದನ್ನು ಆಳುತ್ತಿದ್ದ ಮುದ್ರಾ ರಾಕ್ಷಸ. ಚಂದ್ರಗುಪ್ತನ ತಾಯಿ ಶೂದ್ರ ಕುಲದವಳೆಂದು ಮತ್ತು ನಂದರಾಜನ ಪತ್ನಿಯಾಗಿದ್ದಳೆಂದು ತಿಳಿಯುತ್ತದೆ. ನಂದರಾಜ ಅಂದರೆ ನಂದರಾಜನ ಹೆಂಡತಿ ಯಾರಾಗಿದ್ಲು? ಈ ಶೂದ್ರ ಕುಲದವಳು, ಅಂದರೆ ಕೆಳಜಾತಿಯವಳು ಮದುವೆಯನ್ನು ಆಗಿದ್ದ ಅಂತ ಒಂದು ಉಲ್ಲೇಖದ ಪ್ರಕಾರ ಆ ಹಂಗೂ ಕೂಡ ಈ ಮೌರ್ಯ ಸಾಮ್ರಾಜ್ಯ ಹುಟ್ಕೊಂತು ಅಂತ ಒಂದು ಅಭಿಪ್ರಾಯ. ಆಮೇಲೆ ಮುದ್ರಾ ರಾಕ್ಷಸದಲ್ಲಿ ಅಂದರೆ ಬರೆದಿರುವಂಥ ವಿಶಾಖದತ್ತನ ಮುದ್ರಾ ರಾಕ್ಷಸದಲ್ಲಿ ಚಂದ್ರಗುಪ್ತನನ್ನು ಋಷಾಲ ಎಂಬ ಉಪನಾಮದಿಂದ ಸೂಚಿಸಲಾಗಿದೆ. ಋಷಾಲದಿಂದ ಮುದ್ರಾ ರಾಕ್ಷಸ ಬರೀತಾರಲ್ಲ, ಆ ಮುದ್ರಾ ರಾಕ್ಷಸದಲ್ಲಿ ಋಷಾಲ ಅನ್ನೋದು ಪದದಿಂದ ಆತನನ್ನು ಗುರುತಿಸ್ತಾರೆ. ಈ ಋಷಾಲ ಅಂದರೆ ಶೂದ್ರ ಅಂತ. ಹಾಗಾಗಿ ಇದು ಹಿಂಗೂ ಕೂಡ ಆತನ ಜನ್ಮವನ್ನು ಹೇಳ್ತಿರ್ತಾರೆ. ಆದರೆ ಬಿಂದುಸಾರ ಮತ್ತು ಅಶೋಕ ಏನು ಹೇಳ್ತಾರೆ ಅಂತಂದರೆ, ನಾವು ಕ್ಷತ್ರಿಯ ಕುಲದವರು ಅಂತ ಅಂದ್ಕೊಂಡು ಅವರಿಬ್ಬರು ಹೇಳಿರುವಂತಹ ಉಲ್ಲೇಖಗಳು ಕಂಡು ಕೂಡ ಬರ್ತಾವೆ. ಇನ್ನು ಚಂದ್ರಗುಪ್ತ ಮೌರ್ಯ 9 ವರ್ಷಗಳ ನಂತರ ತರಬೇತಿಯನ್ನು ಪಡ್ಕೊಂಡು ಮುಂದೆ ಬೆಳ್ತಾ ಬೆಳ್ತಾ ದೊಡ್ಡವನಾಗ್ತಾನೆ. ದೊಡ್ಡವನಾಗದಾದಮೇಲೆ ಆ ಯೌವನ ವಯಸ್ಸಲ್ಲಿ ಇರುವಂತಹ ಟೈಮಲ್ಲಿ ಅಲೆಕ್ಸಾಂಡರ್ ಭಾರತದ ಮೇಲೆ ಬಂದಿರ್ತಾನೆ, ದಂಡೆತ್ತಿ ಬಂದಿರ್ತಾನೆ, ಯುದ್ಧ ಮಾಡ್ತಿರ್ತಾನೆ. ಅವಾಗ ಅಲೆಕ್ಸಾಂಡರ್ನ ಮೀಟ್ ಆಗ್ತಾನೆ. ಯಾರು? ಚಂದ್ರಗುಪ್ತ ಮೌರ್ಯ. ಮೀಟ್ ಆಗಿದ ತಕ್ಷಣ ಅಲ್ಲಿ ಎಲ್ಲಿ? ಪಂಜಾಬಿನಲ್ಲಿ. ಅಲ್ಲಿ ಹೋಗಿ ಮೀಟ್ ಆಗಿದ ತಕ್ಷಣ ಸುಮ್ಮನೆ ಏನೋ ಕಷ್ಟ ಸುಖ ಮಾತಾಡ್ತೀನಿ ಅಥವಾ ಹಿಂಗೇನೋ ಮಾತಾಡ್ಕೊಂಡು ಬರ್ತೀನಿ ಅಂತಲ್ಲ, ಚಂದ್ರಗುಪ್ತ ಮೌರ್ಯ ಅಲೆಕ್ಸಾಂಡರ್ನ ಟೀಕೆ ಮಾಡಿಬಿಡ್ತಾನೆ. ಟೀಕೆ ಮಾಡಿ ಆತನನ್ನು ಅಸೂಯೆ ಮಾಡಿ ಆತನನ್ನು ನಿಂದಿಸ್ಬಿಡ್ತಾನೆ ಸಿಕ್ಕಾಪಟ್ಟೆ. ಆ ಸಿಟ್ಟನ್ನು ಹೊಂದಿಕೊಂಡ ತೆಗೆದುಕೊಂಡಂಥ ಅಲೆಕ್ಸಾಂಡರ್ ಏನು ಮಾಡ್ತಾನೆ ಅಂದರೆ ಚಂದ್ರಗುಪ್ತನ ಮೌರ್ಯನ ಕೊಂದಾಕ್ಬಿಡಿ ಅಂತ ಆಜ್ಞೆ ಹೊರಡಿಸ್ಬಿಡ್ತಾನೆ. ಚಂದ್ರಗುಪ್ತ ಮೌರ್ಯ ಇನ್ನು ಬಚಾವ್ ಆಗಬೇಕಲ್ಲ, ಇನ್ನು ಬಚಾವ್ ಆಗಬೇಕಾದ್ರೆ ಓಡಬೇಕು. ಚಂದ್ರಗುಪ್ತ ಮೌರ್ಯ ಅಲ್ಲಿಂದ ಓಡಿ ಹೋಗ್ತಾನೆ. ಯಾಕಂದರೆ ಎಲ್ಲಿ ಹೆಂಗೆ ಓಡಿ ಹೋಗ್ತಾನೆ, ಇಲ್ಲಿ ಅಲ್ಲಿ ಯಾಕೆ ಮೀಟ್ ಆದ ಅಂತ ಇತಿಹಾಸವನ್ನು ಬಹಳ ಕೆದಕಿ ನೋಡಬೇಕಾಗತ್ತೆ. ಅಷ್ಟೊಂದು ಪುರಾವೆಗಳು ಮತ್ತು ಅದೇ ಸಾಕ್ಷಾತ್ ಪುರಾವೆಗಳು ಸಿಗೋದೇ ಇಲ್ಲ. ಹಾಗಾಗಿ ಆತ ಓಡ್ತಾನೆ. ಆತ ಓಡಿ ಓಡಿ ಎಲ್ಲಿ ಹೋಗ್ತಾನೆ ಅಂತಂದ್ರೆ ಒಂದು ಪ್ರದೇಶ, ಗುಡ್ಡುಗಾಡು ಪ್ರದೇಶದಲ್ಲಿ ತಪ್ಪಿಸಿಕೊಂಡು ಕೂಡ್ತಾನೆ.
ಆ ತಪ್ಪಿಸಿಕೊಂಡು ಕೂತಂತಹ ಪ್ರದೇಶದಲ್ಲಿ ಆತನಿಗೆ ಒಂದು ಒಳ್ಳೆಯ ಅವಕಾಶ, ಒಳ್ಳೆಯ ಪ್ರಸಂಗ ಕಾದಿರುತ್ತೆ. ನಮ್ಮ ಲೈಫಲ್ಲಿಯೂ ಅಥವಾ ನಿಮ್ಮ ಲೈಫಲ್ಲಿಯೂ ಹಾಗೆ ಯಾರೋ ಒಬ್ಬ ವ್ಯಕ್ತಿ ಎಂಟ್ರಿ ಕೊಟ್ಟಂದರೆ ಇಡೀ ಲೈಫ್ ಚೇಂಜ್. ಹಂಗೆ ಎಲ್ಲರ ಲೈಫಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ, ಚೇಂಜ್ ಮಾಡ್ತಾನೆ, ಚೇಂಜ್ ಆಗುತ್ತೆ ಕೂಡ. ಅದನ್ನು ನಾವು ಹೆಂಗೆ ತೊಗೊಳ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ಅದು ದೇವ್ರ ವರನೋ ಅಥವಾ ನಾವು ಮಾಡಿರುವಂಥ ಕೆಲಸ ಕಾರ್ಯಗಳು ಅಥವಾ ನಮ್ಮನ್ನು ನಮ್ಮ ಗುಣ ಸ್ವಭಾವಗಳನ್ನು ಇಷ್ಟಪಟ್ಟು ಬಂದಿರೋರು ಅಥವಾ ಮನಸ್ಥಿತಿಯನ್ನು ಇಷ್ಟಪಟ್ಟು ಬಂದಿರೋರು ಅಥವಾ ನಮ್ಮ ಕಾರ್ಯಗಳನ್ನು ಇಷ್ಟಪಟ್ಟು ಬಂದಿರೋರು ಅಥವಾ ಏನೋ ಒಟ್ಟು XYZ ಯಾವುದೋ ಕಾರಣದಿಂದ ಬಂದಿರುವಂಥ ಜನರಿಂದ ನಮ್ಮ ಬದುಕು ಕೂಡ ಚೇಂಜಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಚಾನ್ಸಸ್ ಏನೋ ಆಗುತ್ತೆ, ಭಾಳಷ್ಟು ಉದಾಹರಣೆಗಳು ಕೂಡ ಇದ್ದಾವೆ. ಇದು ಒಂದು ಉದಾಹರಣೆ ತಗೊಳ್ಳಿ. ಅಂಜೋಗಿ ಕೂತ ಚಂದ್ರಗುಪ್ತ ಮೌರ್ಯ ಕೂತಂತಹ ಜಾಗದಲ್ಲಿ ಒಬ್ಬ ವ್ಯಕ್ತಿ ಸಿಗ್ತಾನೆ. ಯಾವ ವ್ಯಕ್ತಿ ಸಿಗ್ತಾನೋ ಆತ ಚಾಣಕ್ಯ. It means Kautilya ಅಂತಲೂ ಕೂಡ ಕರಿತೀವಿ ಅವನನ್ನು. ಆತ ಸಿಗ್ತಾನೆ. ಆತ ಅಲ್ಲಿನ ಯಾಕೆ ಸಿಗ್ತಾನಪ್ಪ ಅಂದರೆ, ಒಬ್ರಿಗೊಬ್ಬರು ಯಾಕೆ ಸಿಗ್ತಾರೆ ಅಂದರೆ ಇದೆ ನೋಡಿ. ಈತ ಅಲೆಕ್ಸಾಂಡ್ರನ್ ತಪ್ಸ್ಕೊಂಡು ಬಂದ, ಚಾಣಕ್ಯ ಯಾರಿಂದ ಬಂದ? ನಂದರಿಂದ ಅವಮಾನಗೊಂಡು ಅವನು ಕೂಡ ಬರ್ತಾನೆ. ನಂದರಿಂದ ಬಿಟ್ಟು ಚಾಣಕ್ಯ ಬರ್ತಾನೆ. ಇವತ್ತ ಅಲೆಕ್ಸಾಂಡರ್ ತಪ್ಸ್ಕೊಂಡು ಒಂದು ಕಡೆ ಬರ್ತಾರೆ, ಒಂದು ಕಡೆ ಇಬ್ಬರು ಸೇರ್ತಾರೆ. ಅದು ಕಾಲಕೂಟ, ಸಮುದ್ರ ಮಂಥನ ಮಾಡುವಾಗ ಕಾಲಕೂಟ ವಿಷ ಬರುತ್ತಲ್ಲ, ಹಾಗೆ ಇಲ್ಲಿ ಒಂದು ಕಾಲಕೂಟ ಇತ್ತು, ಇಬ್ಬರನ್ನು ಸೇರಿಸಬೇಕಿತ್ತು. ಹಾಗಾಗಿ ಇಲ್ಲಿ ಇಬ್ಬರು ಸೇರ್ತಾರೆ. ಸೇರಿದಂಥ ಪ್ರದೇಶ ಯಾವುದು? ವಿಂಧ್ಯಾರಣ್ಯ. ಆ ವಿಂಧ್ಯಾರಣ್ಯ ಪ್ರದೇಶದಲ್ಲಿ ಇಬ್ಬರು ಭೇಟಿಯಾಗ್ತಾರೆ. ಈ ಭೇಟಿಯಾದಂತಹ ಸಂದರ್ಭದಲ್ಲಿ ಒಬ್ರಿಗೊಬ್ರು ತಿಳ್ಕೊಂಡ್ಬಿಡ್ತಾರೆ. ಅವಾಗ ಚಾಣಕ್ಯನಿಗೂ ಖುಷಿ, ನನಗೊಬ್ಬ ಗ್ರೇಟ್ ವ್ಯಕ್ತಿ ಸಿಕ್ಕ ಅಂತ. ಚಂದ್ರಗುಪ್ತನಿಗೂ ಖುಷಿ, ನನಗೊಬ್ಬ ಗ್ರೇಟ್ ವ್ಯಕ್ತಿ ಸಿಕ್ಕ, ದಾರಿ ತೋರಿಸುವತ್ತ. ಹಾಗಾಗಿ ಇಬ್ಬರು ಖುಷಿ ಪಡ್ತಾರೆ. ಈ ಸೆಡನ್ನು ತೀರಿಸ್ಕೊಳ್ಬೇಕಂತ ಅಂದ್ಕೊಂಡು ಚಂದ್ರಗುಪ್ತ ಮೌರ್ಯ ಮತ್ತು ಚಾಣಕ್ಯ ಇಬ್ರಿಗೂ ಸೇಡು ಅಂದರೆ ಅವರ ವೈರಿಗಳನ್ನು ಇವರ ವೈರಿಗಳನ್ನು ಇಬ್ಬರು ಸ್ನೇಹಿತರಾಗಿ ಎದುರಿಸೋದು. ಒಬ್ಬ ಆಪ್ತ, ಆಪ್ತರಂದರೆ ಭಾರಿ, ಎಲ್ಲರಿಗೂ ಒಬ್ಬೊಬ್ಬರು ಆಪ್ತರೇ ಇರ್ತೀರಿ. ಆಮೇಲೆ ಈ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಸಜ್ಜಾಗ್ತಾರೋ, ಸಜ್ಜಾಗಿದ್ದ ತಕ್ಷಣ ಕೌಟಿಲ್ಯ ಏನು ಮಾಡ್ತಾನೋ, ದೇಶ ಪ್ರೇಮಿಗಳನ್ನು ಒಟ್ಟುಗೂಡಿಸಿ ಅಂದ್ರೆ ಇವರು ಗ್ರೀಕರು ಬಂದಿರ್ತಾರಲ್ಲ ಅವ್ರ ಮೇಲೆ ದಾಳಿ ಮಾಡೋದು. ಬಟ್ ಅವಾಗ ಅಲೆಕ್ಸಾಂಡರ್ ಇರೋದಿಲ್ಲ, ಅಲೆಕ್ಸಾಂಡರ್ ವಾಪಸ್ ಹೋಗಿರ್ತಾನೆ. ಅವ್ರನ್ನೆಲ್ಲ ಒಂದುಗೂಡಿಸಿ ಸೈನಿಕರನ್ನ ಸೈನ್ಯವನ್ನು ರೆಡಿ ಮಾಡಿ ಆ ಸೈನ್ಯವನ್ನು ವಿದೇಶಿಯರ ಜೊತೆ ಅಂದರೆ ಗ್ರೀಕರನ್ನ ಓಡಿಸಲು ಜನರನ್ನು ಸೇರಿಸಿಬಿಡ್ತಾನೆ. ಆವಾಗ ಪರ್ವತಕ ಎಂಬ ರಾಜನ ಸಹಾಯವನ್ನು ಪಡೆದು ಗ್ರೀಕರನ್ನು ಓಡಿಸೇ ಬಿಡ್ತಾರೆ. ಯಾರು?
ಚಂದ್ರಗುಪ್ತ ಮೌರ್ಯ ಮತ್ತು ಕೌಟಿಲ್ಯ ಒಂದು ಸೈನ್ಯವನ್ನು ಮಾಡಿಕೊಂಡು ಅಲ್ಲಿ ಪರ್ವತಕ ಎಂಬ ರಾಜನ ಸಹಾಯ ಪಡ್ಕೊಂಡು ವಾಪಸ್ ಹೋಗ್ಬಿಡ್ತಾರೆ. ಅಂದ್ರೆ ಸೈನ್ಯ ತೊಗೊಂಡು ಅವ್ರನ್ನ ಗ್ರೀಕರ್ನ ಒದ್ದು ಓಡಿಸಿ ದಿಕ್ಕಾಪಾಲಾಗಿ ಓಡೋಗ್ಬೇಕು ಅವ್ರು ವಾಪಸ್, ಹಂಗೆ ಯುದ್ಧ ಮಾಡಿಬಿಡ್ತಾರೆ. ನೆಕ್ಸ್ಟ ಈತ ಏನು ಮಾಡ್ತಾನೆ ಅಂದ್ರೆ ಮಗಧದ ಕೊನೆಯ ದೊರೆ, ಅಂದ್ರೆ ಮಗಧ ಸಾಮ್ರಾಜ್ಯನ ಆಕ್ರಮಣ ಮಾಡಬೇಕಲ್ಲ, ಹಾಗಾಗಿ ಮಗಧದ ಕೊನೆಯ ದೊರೆ ಆಳ್ವಿಕೆ ಮಾಡುವಂಥ ಟೈಮಲ್ಲಿ ಬೃಹತ್ ಸೈನ್ಯ ಕೂಡ ಇತ್ತ ಇಲ್ಲಿ. ಅವತ್ತು ಆ ಟೈಮ್ದಲ್ಲಿ ಮಗಧದಲ್ಲಿ ಬೃಹತ್ ಸೈನ್ಯ ಕೂಡ ಇತ್ತು, ಬೊಕ್ಕಸ ತುಂಬಿ ತುಳ್ಕಾಡ್ತಿತ್ತು, ಸಿಕ್ಕಾಪಟ್ಟೆ ಆಸ್ತಿ ಇತ್ತು, ಎಲ್ಲ ಇತ್ತು. ಆದರೆ ರಾಜನಲ್ಲಿ ಇರಬೇಕಾದಂಥ ಒಳ್ಳೆ ಗುಣ ಇರಲಿಲ್ಲ. ಏನು ಗುಣ ಇರಲಿಲ್ಲ? ಒಳ್ಳೆ ಗುಣ ಇರಲಿಲ್ಲ. ನಮ್ಮ ಹತ್ರನೂ ಕೆಟ್ಟ ಗುಣ ಇತ್ತಂದರೆ ಒಂದಿನ ಬಂದು ಗುದ್ದುತ್ತದು. ಹಾಗಾಗಿ ಸಾರಿ, ಸಣ್ಣ ಅಡಚಣೆ, ಎಲ್ಲಿಗೆ ಬಿಟ್ಟಿದ್ದೆ? ರಾಜನಿಗೆ ಇರಬೇಕಾದಂಥ ಒಳ್ಳೆ ಗುಣ ಇರಲಿಲ್ಲ. ಹಾಗೆ ನಮಗೂ ಕೂಡ ಕೆಟ್ಟ ಗುಣಗಳಿದ್ದಿದ್ದಂದರೆ ನಮ್ಮನ್ನು ಹುಡ್ಕಾಡ್ಕೊಂಡು ಹುಡ್ಕಾಡ್ಕೊಂಡು ಬರ್ತಾವಂತ ಒಂದಿನ ಕಾಯಿತ್ತು. ಇಂಥ ಟೈಮಲ್ಲಿ ಬೃಹತ್ ಸೈನ್ಯವನ್ನು ಹೊಂದಿರುವಂತಹದ್ದು ಮತ್ತು ಬೊಕ್ಕಸ ಸಿಕ್ಕಾಪಟ್ಟೆ ತುಂಬಿ ತುಳುಕಾಡುವಂಥ ಸಮಯದಲ್ಲಿ ಆತ ಕ್ರೂರಿಯಾಗಿದ್ದ, ಒಳ್ಳೆಯವನಾಗಿರಲಿಲ್ಲ ಮತ್ತು ಜನರ ವಿರೋಧಿ ಕೂಡ ಆಗಿದ್ದ. ನೆಕ್ಸ್ಟು ಚಂದ್ರಗುಪ್ತನು ವಿಂಧ್ಯ ಪರ್ವತದಲ್ಲಿ ಕಟ್ಟಿದ ಸೈನ್ಯದಿಂದ, ವಿಂಧ್ಯ ಪರ್ವತದಲ್ಲಿ ದೊಡ್ಡ ಸೈನ್ಯವನ್ನು ಕಟ್ಟಿರ್ತಾನೆ. ಅದನ್ನು ಕಟ್ಟಿದಂಥ ಸೈನ್ಯವನ್ನು ಒಂದು 2-3 ಸಲ ಟ್ರೈ ಮಾಡಬೇಕು, ಗೆದ್ಕೋಬೇಕು ಅಂತ ಆಸೆ ಯಾರಿಗೆ? ಚಂದ್ರಗುಪ್ತನಿಗೆ. ಬಟ್ ವಿಫಲ ಆಗ್ತಾನೆ. 1 2 3 ಅಂತ ಅಂದ್ಕೊಂಡು ಯುದ್ಧವನ್ನು ಮಾಡ್ತಾನೆ, ಬಟ್ ಸೋಲ್ತಾನೆ. ಬಟ್ ಕೊನೆಯದಾಗಿ ಯುದ್ಧವನ್ನು ಗೆಲ್ತಾನೆ. ಆವಾಗ ಗೆದ್ದಂತಹ ಟೈಮಲ್ಲಿ ವಿಜಯವನ್ನು ಆಚರಣೆ ಮಾಡ್ತಾರೆ. ಬಟ್ ಇಲ್ಲಿ ಕೆಲವೊಬ್ರು ಏನು ಮಾಡ್ತಾರೆ ಹೇಳ್ತಾ ಇರ್ತಾರೆ ಅಂದ್ರೆ, ಅಲೆಕ್ಸಾಂಡರ್ ಭಾರತದಲ್ಲಿ ಎಂಟ್ರಿ ಕೊಡಬೇಕಾದ್ರೆ ಪೌರವ ಅನ್ನೋ ಒಬ್ಬ ರಾಜ ಅವನನ್ನು ತಡೆದಿರ್ತಾನೆ. ಆ ಪೌರವನ ಹೆಲ್ಪ್ ತಗೊಂಡು ಈತ ಕೂಡ, ಚಂದ್ರಗುಪ್ತ ಕೂಡ ಗೆಲ್ತಾನಂತ ಕೆಲವೊಬ್ಬರ ಅಭಿಪ್ರಾಯ. ಇನ್ನು ನೆಕ್ಸ್ಟ್ ಇದು ಮಗಧದ ಆಕ್ರಮಣ ಆಯಿತು. ನೆಕ್ಸ್ಟ್ ಏನು ಮಾಡ್ತಾನೆ? ಸೆಲ್ಯೂಕಸ್ ನಿಕೇಟರನೊಂದಿಗೆ ಯುದ್ಧವನ್ನು ಮಾಡ್ತಾನೆ. ಯಾರು? ಚಂದ್ರಗುಪ್ತ ಮೌರ್ಯ. ಈ ಸೆಲ್ಯುಲಸ್ ಏನು ಮಾಡಿರ್ತಾನೆ ಅಂದ್ರೆ, ಅಲೆಕ್ಸಾಂಡರ್ ವಾಪಸ್ ಹೋಗಬೇಕಾದಂಥ ಟೈಮಲ್ಲಿ ಕೆಲವೊಂದಿಷ್ಟು ಭಾರತ ಪ್ರದೇಶಗಳನ್ನು ಅವರಿವ್ರಿಗೆ ಹಂಚಿ ಕೊಟ್ಟಿರ್ತಾನೆ. ಹಂಚಿ ಕೊಟ್ಟ ಬ್ಯಾಬಿಲಿಯೋನಿಯಾ ಪ್ರಾಂತ್ಯ ಅನ್ನೋದು ಹಂಚಿ ಕೊಡಬೇಕಾದ್ರೆ ಈ ಸೆಲ್ಯೂಕಸ್ ಏನು ಮಾಡ್ತಾನೆ ಅಂದ್ರೆ, ಅಲ್ಲಿ ನಾನೇ ರಾಜಪ್ಪ, ನಾನೇ ರಾಜ ಅಂತ ಅಹಮಿಂದ ಮೆರ್ಕೊಂಡು ಅಹಂಕಾರ ಬರುತ್ತೆ. ಬಂದ ನಂತರ ಅಲೆಕ್ಸಾಂಡರ್ ಇಲ್ಲಿವರೆಗೂ ಎಷ್ಟೆಲ್ಲ ಸೈನ್ಯವನ್ನು ಗೆದ್ದಿದ್ದ ಮತ್ತು ಎಷ್ಟೆಲ್ಲ ಪ್ರದೇಶಗಳನ್ನ ಗೆದ್ದಿದ್ದ, ಅದನ್ನೆಲ್ಲ ನಾನು ವಾಪಸ್ ಪಡ್ಕೋಬೇಕು, ಸೆಲ್ಯುಲಸ್ ಆಸೆ. ಈ ಸೆಲ್ಯುಲಸ್ ಆಸೆ ಪಟ್ಟ ನಂತರ ಚಂದ್ರಗುಪ್ತ ಮತ್ತೆ ವಾಪಸ್ ರಾಜ ಆಗಿ ಎಲ್ಲ ಗೆದ್ಕೊಂಡಿರ್ತಾನೆ. ಅವನ ಮೇಲೆ ಯುದ್ಧನ ಮಾಡಬೇಕು, ಹೆಂಗಾರು ಮಾಡಿ ಗೆಲ್ಕೋಬೇಕು ಅನ್ನೋದು ಭಾರತದ ಮೇಲೆ ದಂಡೆತ್ತಿ ಬಂದ್ಬಿಡ್ತಾನೆ. ಯಾರು? ಸೆಲ್ಯುಲಸ್. ಸೆಲ್ಯುಲಸ್ ಭಾರತದ ಮೇಲೆ ದಾಳಿಯನ್ನು ಮಾಡ್ತಾನೆ. ಅದನ್ನು ಕಂಡು ಚಂದ್ರಗುಪ್ತ ಮೌರ್ಯನಿಗೆ ಸಿಕ್ಕಾಪಟ್ಟೆ ತಾಪಾಗಿ ಕೋಪ ಆಗಿ ಯುದ್ಧವನ್ನು ಮಾಡಬೇಕು ಅಂತ ಅವನ ಮೇಲೆ ವಾಪಸ್ ಯುದ್ಧಕ್ಕೆ ನಿಂತು ಬಿಡ್ತಾನೆ. ಆದರೆ ಸೆಲ್ಯುಲಸ್ಗೆ ಏನು ಮೂಡ ಆಗಿರ್ತಾನಂದ್ರೆ, ಅಲೆಕ್ಸಾಂಡ್ರನ್ ಥರ ನಾನು ಈಸಿಯಾಗಿ ಭಾರತವನ್ನು ಗೆಲ್ಬೋದು ಅಂತ. ಆದರೆ ಅಲೆಕ್ಸಾಂಡರ್ ಭಾರತವನ್ನು ಪೂರ್ತಿಯಾಗಿ ಗೆಲ್ಲಕ್ಕಾಗಲಿಲ್ಲ. ಬಟ್ ಈತ ನಾನು ಅಲೆಕ್ಸಾಂಡರ್ ಅಂತ ಈಸಿಯಾಗಿ ಗೆಲ್ಬೋದು ಅಂತ ಹುಚ್ಚರು. ಅವ್ರು ಹಂಗೆ ಮಾಡಿದ್ದಾರೆ, ನಾನು ಹಂಗೆ ಮಾಡ್ತೀನಿ, ಅವ್ನು ಗೆದ್ದಿದ್ದೇನೋ ನಾನು ಗೆಲ್ತೀನಿ, ಅವ್ನು ರ್ಯಾಂಕ್ ಹೊಡೆದಿದ್ದಾನೆ ನಾನು ಹೊಡಿತೀನಿ ರ್ಯಾಂಕ್ ಅಂತಂದ್ರೆ ಆಗೋದಿಲ್ಲ. ಪರಿಶ್ರಮ ಬಹಳ ಬಹಳ ಇಂಪಾರ್ಟೆಂಟ್. ಹಾಗಾಗಿ ನಾನು ಈಸಿಯಾಗಿ ಗೆದ್ಕೋತೀನಿ ಅಂತ ಒಂಚೂರು ಅಹಂಕಾರ ಮೂಡ ಆಗಿರ್ತಾನೆ. ಆದ್ರೆ ನಾವು ನಮ್ಮ ಶತ್ರು ಮುಂದೆ ಇದ್ದಾಗ ನಾವು ಅವನು ಎದುರಿಸ್ಬೇಕಾಗಿತ್ತು ಅಂದ್ರೆ, ಯಾವುದೇ ವಿಷಯಕ್ಕೆ ಎದುರಿಸ್ಬೇಕಾಗಿತ್ತು ಅಂದ್ರೆ ಅವನು ಬಲಾನುಬಲವನ್ನು ನೋಡಬೇಕು. ಅವನನ್ನು ವಿಷಯ ಆಧಾರಿತವಾಗಿ ನಾನು ಜ್ಞಾನದ ಮೂಲಕ ಸೋಲಿಸ್ತೀನಿ ಅಂದ್ರೆ ಅವನು ಎಷ್ಟು ಓದಿದಾನ, ಏನು ತಿಳ್ಕೊಂಡಿದ್ದಾನ ಅನ್ನೋದನ್ನು ಕೂಡ ತಿಳ್ಕೊಬೇಕಾಗತ್ತೆ. ಹಾಗಾಗಿ ಸೆಲ್ಯುಲಸ್ ಈ ಥರ ಒಂದು ತಪ್ಪು ಕೆಲಸ ಮಾಡ್ತಾನೆ. ಅಂದರೆ ಚಂದ್ರಗುಪ್ತ ಮೌರ್ಯ ಯಾರಂತ ಗೊತ್ತೇ ಇರೋದಿಲ್ಲ. ನಾವು ಹೋಗಿ ಶಕ್ತಿ ಇದೆ ಅಂತ ಅಂದ್ಕೊಂಡು ಆನೇನು ಗುದ್ದಿ ಹೊಡಿತೀನಿ, ಹೊಡೆದು ಬೀಳಿಸ್ಬಿಡ್ತೀನಿ ಅಂತ ಅಂದ್ಕೊಂಡು ಮೂರ್ಖತನ ಮಾಡಬಾರ್ದು. ಅದಕ್ಕೆ ಹೇಳಿರೋದು, ನಮ್ಮ ಶತ್ರು ಇದ್ದಂದ್ರೆ ಆ ಶತ್ರುವಿನ ಬಲ ತಿಳ್ಕೊಬೇಕು, ಜ್ಞಾನದ ಬಲನ ತಿಳ್ಕೊಬೇಕು, ಆರ್ಥಿಕ ಬಲನ ತಿಳ್ಕೊಬೇಕು, ಆತನ ಬಲವನ್ನು ಶಕ್ತಿ ಕೂಡ ತಿಳ್ಕೊಬೇಕಾಗತ್ತೆ. ಹಾಗಾಗಿ ಬಟ್ ಈತ ಸೆಲ್ಯುಲಸ್ ಮೂರ್ಖತನದಿಂದ ಅವನನ್ನು ಗೆದ್ದುಬಿಡ್ತೀನಿ ಬಿಡು ಅಂತ ಅಂದ್ಕೊಂಡು ಹೋಗ್ತಾನೆ. ಬಟ್ ಆ ಟೈಮ್ಗೆ ಚಂದ್ರಗುಪ್ತ ಮೌರ್ಯ ಇಂಥ ಸೆಲ್ಯುಲಸ್ಗಳು ಸಾಕಷ್ಟು ಜನ ಬಂದರು ಉಫ್ ಮಾಡಿ ಊದ್ಬಿಡೋನು, ಅಷ್ಟು ಬಲಿಷ್ಠವಾಗಿರ್ತಾನೆ. ನೆಕ್ಸ್ಟ್, ಸಿಂಧೂ ನದಿ ದಡದಲ್ಲಿ ಯುದ್ಧ ಚಾಲು. ಯುದ್ಧ ಚಾಲು ಆಗ್ತದೆ. ಗ್ರೀಕರ ಅವಾಗ ಸೋತ್ ಓಡೋಗ್ಬಿಡ್ತಾರೆ. ಅದೇ ಹೇಳಿದ್ನಲ್ಲ, ಜಸ್ಟ್ ಬಂದ ಯುದ್ಧ ಮಾಡ್ತೀನಿ ಅಂತ ಚಂದ್ರಗುಪ್ತ ಮೌರ್ಯ ಊದಿದ ಒಂದೇ ಊದಿಗೆ ಸೆಲ್ಯುಲಸ್ ಗಪ್ಚುಪ್.
ಆ ಟೈಮಲ್ಲಿ ಚಂದ್ರಗುಪ್ತ ಮೌರ್ಯ ಗೆದ್ಬಿಟ್ಟ, ಬಟ್ ಯುದ್ಧ ಒಪ್ಪಂದಕ್ಕಾಗಿ ನಿಂತ್ಬಿಡುತ್ತೆ. ಅವಾಗ ಸೆಲ್ಯುಲಸ್ ಸಾಕಪ್ಪ ನಿನಗೆ ಇಷ್ಟು ಏನು ಬೇಕು ಕೇಳ್ತೀಯ ಕೊಡು, ಕೊಡ್ತೀನಿ, ಕೆಲವೊಂದಿಷ್ಟು ಪ್ಲೇಸ್ಗಳನ್ನ ಕೊಡ್ತೀನಿ ಅಂತ ಅಂದ್ಕೊಂಡು ಸ್ವಲ್ಪ ಸಾಕಷ್ಟು, ಸ್ವಲ್ಪ ಅಂದರೆ ಸಾಕಷ್ಟು ಪ್ಲೇಸ್ಗಳನ್ನ ಬಿಟ್ಟು ಕೊಟ್ಬಿಟ್ಟು ಕೊಟ್ಟು ವಾಪಸ್ ಹಿಂತಿರ್ತಾನೆ. ಹೋಗೋ ಟೈಮಲ್ಲಿ ಏನು ಮಾಡ್ತಾನೆ ಚಂದ್ರಗುಪ್ತ ಮೌರ್ಯ? ನನ್ನನ್ನು ಗೆದ್ದ. ಗೆಲ್ಲೋದಂದರೆ ಭಾಳ ಭಾಳ ಕಠಿಣ. ಸಾವಿರಾರು ಲಕ್ಷಾಂತರ ಜನ ಸೈನಿಕರು ಇರ್ತಾರೆ. ಗೆಲ್ಲಬೇಕಾದ್ರೆ ಈಸಿ ಅಲ್ಲ. ಯುದ್ಧ ಗೆಲ್ಲೋದಲ್ಲ, ನಮ್ಮ ಲೈಫಲ್ಲಿ ಕೂಡ ಒಬ್ಬರನ್ನು ಗೆಲ್ಲಬೇಕಾದ್ರೂ ಬಹಳ ಬೇಕು ಮನಸ್ಥಿತಿ ಗ್ರೇಟ್ ಬೇಕು. ಒಬ್ಬರನ್ನು ಗೆಲ್ಲಬೇಕಾದ್ರೂ ಬಹಳ ಬೇಕು. ಇಲ್ಲಿ ಯುದ್ಧನ ಗೆಲ್ಲಬೇಕಾದ್ರೆ ಇನ್ನು ಏನು ಬೇಕು ವಿಚಾರ ಮಾಡಿ. ಹಾಗಾಗಿ ಈ ಸಾಕಷ್ಟು ನೊಂದಂತಹ ಸೆಲ್ಯುಲಸ್ ಮಗಳನ್ನು ಮದುವೆ ಮಾಡ್ಕೊ, ತಗೋ ಮಗಳನ್ನು ಮದುವೆ ಮಾಡಿಕೊಡ್ತೀನಿ, ನಾನು ನಿನಗೆ ಶರಣಾಗಿಬಿಟ್ಟಿದ್ದೀನಿ, ನಿನಗೆ ಗ್ರೇಟ್ಫುಲ್ಲು, ಇನ್ನು ನಾನು ಈ ಕಡೆ ತಲೆ ಹಾಕೋದಿಲ್ಲ ಅಂತ ಅಂದ್ಕೊಂಡು ಮಗಳನ್ನು ಕೊಟ್ಟು ಮದುವೆ ಮಾಡಿಬಿಡ್ತಾರೆ. ಚಂದ್ರಗುಪ್ತ ಮಗಳನ್ನು, ಅವನ ಮಗಳ ಸೆಲ್ಯುಲಸ್ ಮಗಳನ್ನು ಓಕೆ ಅಂತ ಅಂದ್ಕೊಂಡು ಮದುವೆ ಆದ. ಮದುವೆ ಆದರೆ ಏನಾಯಿತು? ಸೆಲ್ಯುಲಸ್ ಚಂದ್ರಗುಪ್ತನಿಗೆ ಮಾವ ಆದ, ರಿಲೇಷನ್ ಕೂಡಿತು. ಹಾಗಿದ್ದಾಗ ಸಾಮ್ರಾಜ್ಯಕ್ಕಿಂತ ತಂಟೆಗೆ ಮತ್ತೆ ಯಾರು ಬರೋರು? ಹಾಗಾಗಿ ಬರೋಕ್ಕಾಗಲಿಲ್ಲ. ಅವಾಗ ಸೆಲ್ಯುಲಸ್ ಏನು ಮಾಡ್ತಾನೆ? ಒಬ್ಬ ರಾಯಭಾರಿನ ಕಳಿಸಿಬಿಡ್ತಾನೆ. ಯಾರು ರಾಯಭಾರಿ? ಮೆಗಾಸ್ತನಿಸ್. ಅಂದ್ರೆ ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿ ಕೊಟ್ಟಂತಹ ಅವನು ಮೆಗಾಸ್ತನಿಸ್. ಮೆಗಾಸ್ತನಿಸನ್ನು ಕಳಿಸಿದವರು ಮಾವ ಯಾರು? ಸೆಲ್ಯುಲಸ್. ಸೆಲ್ಯುಲಸ್ ಕಳಿಸ್ತಾನೆ. ಅವಾಗ ಮೆಗಾಸ್ತನಿಸ್ ಎಲ್ಲವನ್ನ ಅಧ್ಯಯನ ಮಾಡ್ತಾ, ಇದು ಮೆಗಾಸ್ತನಿಸ್ ಬಗ್ಗೆ ಗೊತ್ತು, ಆಮೇಲೆ ನೆಕ್ಸ್ಟ್ ಹೇಳ್ತೀನಿ ಇದನ್ನು. ಮೆಗಾಸ್ತನಿಸ್ ಇಂಡಿಕಾ ಅದ್ರ ಬಗ್ಗೆ ಎಲ್ಲ ಹೇಳೇನು. ಇಷ್ಟೆಲ್ಲ ಮಾಡಿದಂತಹ ಸೆಲ್ಯುಲಸ್ ಮಾವ ಆದ, ಕೊನೆಗೆ ಶತ್ರು ಆಗಿದ್ದ, ನಂತರ ಬಲೆಯಲ್ಲಿ ಸಿಕ್ಕಾಕೊಂಡು ಒದ್ದಾಡ್ದ. ಇದಾದಮೇಲೆ ಮಾವ ಆದ, ಅಳಿಯ ಆದ. ಗೆದ್ದು ಗೆದ್ದು ಅಳಿಯರಾದವರು ಅಂತ ಅಳಿಯರಾಗಿರೋರು ರಾಜ ಮಹಾರಾಜರಲ್ಲಿ ಸಾಕಷ್ಟು. ಇನ್ನು ಚಂದ್ರಗುಪ್ತ ಮೌರ್ಯ ಎಷ್ಟು ಬಲಶಾಲಿಯಾಗಿದ್ದ, ಹೆಂಗೆ ಇದ್ದಂದ್ರೆ ಆಗ್ನೇಯ ಪರ್ಷಿಯಾದಿಂದ, ಆಗ್ನೇಯ ದಿಕ್ಕಿಗೆ ಪರ್ಷಿಯಾ ಸಾಮ್ರಾಜ್ಯ, ಅಲ್ಲಿನಿಂದ ಪೂರ್ವದ ಬಂಗಾಳ ಅಲ್ಲಿವರೆಗೂ, ಉತ್ತರದ ಕಾಶ್ಮೀರ, ದಕ್ಷಿಣದ ನಮ್ಮ ಮೈಸೂರು ಸಂಸ್ಥಾನದವರೆಗೂ ಸಾಮ್ರಾಜ್ಯನ ವಿಸ್ತರಣೆ ಮಾಡಿದಂತ. ಅಂದ್ರೆ ಭಾರತ ಬಿಡಲೇ ಇಲ್ಲ, ಎಲ್ಲ ಎಂಡ್, ಎಲ್ಲ ಆಳ್ವಿಕೆ. ಆ ಕಡೆ ಏನೋ ಸ್ವಲ್ಪ ಒಂಚೂರು ಉಳಿದಿರ್ಬೇಕು ಆ ಕಡೆ. ಯಾವ ಕಡೆ? ಕನ್ಯಾಕುಮಾರಿ ಆ ಕಡೆ, ಆಂಧ್ರ ಪ್ರದೇಶದ ತುತ್ತ ತುದಿಗಳು ಉಳಿದಿರಬೇಕೇನೋ ಅಷ್ಟು ಗೆದ್ಕೊಂಡಿದ್ದ. ಆಗ್ನೇಯ ಪರ್ಷಿಯಾದಿಂದ ಬಂಗಾಳದ ಕೊಲ್ಲಿವರೆಗೆ, ಕಾಶ್ಮೀರದಿಂದ ಮೈಸೂರವರೆಗೆ ಹೀಗೆಲ್ಲ ಗೆದ್ದ. ಆದರೆ ಈ ಎಷ್ಟು ಚಾಣಾಕ್ಷ ಅಂದರೆ ಯಾವಾಗಿಂದ ಕ್ರಿಸ್ತಪೂರ್ವ 300 ಅಂದ್ರೆ ಆಸುಪಾಸಿನ ಅವಾಗಿನ ವಿಷಯಗಳಿವೆಲ್ಲ. ಚಂದ್ರಗುಪ್ತನ ಮೌರ್ಯನ ಹತ್ರ ಹಡಗಿನ ಪಡೆ ಇತ್ತಂತೆ, ಅಂದ್ರೆ ನೌಕಾಪಡೆ ಇತ್ತು. ಸಮುದ್ರದ ಮೂಲಕ ಬಂದರೂ ಟಿಸ್ಕ್ಯಾವ್ ಮಾಡಿ ಒಡೆದಾಕ್ಬಿಡೋದು, ಕತ್ತರಿಸಾಕ್ಬಿಡೋದು ಅಂದರೆ ಯುದ್ಧ ಇತ್ತು ಅಂತ. ಅವನ ಸಾಮ್ರಾಜ್ಯದಲ್ಲಿ ಗೂಢಾಚಾರ್ಯಗಳಿದ್ದರು. ಗೂಢಾಚಾರ್ಯ ಅಂದರೆ ಗೊತ್ತಿರುತ್ತೆ, ಕದ್ದು ಮುಚ್ಚಿ ಹೋಗಿ ಇನ್ಫಾರ್ಮೇಷನ್ ಕೊಡೋದು. ನಮ್ಮಲ್ಲಿ ರಾ ಏಜೆಂಟ್ ಇರ್ತಾರಲ್ಲ, ಆ ರೀತಿ ಇಂಟರ್ನ್ಯಾಷನಲ್ ರಾ ಏಜೆಂಟ್ ಇರ್ತಾರೆ ಗೊತ್ತಿರಲಿ. ಬೇರೆ ದೇಶದಲ್ಲಿ ಹೋಗಿ ತಲೆ ಮರೆಸ್ಕೊಂಡು, it means ಬೇರೆ ವೇಷಧಾರಿ ಇಟ್ಕೊಂಡು, ಟೆರರಿಸ್ಟ್ ಜೊತೆನೇ ಇಟ್ಕೊಂಡು, ಅಲ್ಲಿನ ಸರ್ಕಾರ ಜೊತೆನೇ ಇಟ್ಕೊಂಡು, ಅಲ್ಲಿನ ವ್ಯವಹಾರಗಳನ್ನು ಖುದ್ದಾಗಿ ಇಂಡಿಯನ್ ಗೌರ್ಮೆಂಟ್ಗೆ ಅಂದರೆ ಯಾವ್ಯಾವ ಗೌರ್ಮೆಂಟ್ಗೆ ಇರುತ್ತಲ್ಲ ಆ ಗೌರ್ಮೆಂಟ್ಗೆ ಖುದ್ದಾಗಿ ವಿಷಯಗಳನ್ನು ಕಳಿಸೋದು. ಯಾವುದೇ ಸೆಕ್ಯೂರಿಟಿ ಇಲ್ಲ ಅವ್ರಿಗೆ, ಯಾವುದೇ ರಿವಾಲ್ವರ್ಗಳು ಕೊಡೋದಿಲ್ಲ, ಯಾವುದೇ ಎಮರ್ಜೆನ್ಸಿ ಅವ್ನು ಹಿಡಿದಿದ್ದಾರಪ್ಪ, ಕತ್ತಿ ಕೊಲ್ತಿದ್ದಾರೆ ಅಂದ್ರೂ ಗೊತ್ತಿದ್ರು ಯಾರೂ ಭಾರತ ಸರ್ಕಾರ ಅಂದರೆ ಸರ್ಕಾರ ಅವ್ರ ಕಡೆ ಹೋಗೋದಿಲ್ಲ. ಸತ್ರು ಅಂದ್ರೆ ಮುಗೀತು. ಅಥವಾ ಸತ್ರು ನೀವೆಲ್ಲ ನಿಮ್ದೇನಪ್ಪ ಅಂತ ತೋರಿಸಿದ್ರೆ ಅಲ್ಲ ಅಂತ ಒಪ್ಕೋತಾರೆ, ಯಾಕಂದ್ರೆ ಹಾಗೆ ಇರುತ್ತದು. ಬಟ್ ಫ್ಯಾಮ್ಲಿಗೋಸ್ಕರ ಏನು ಬೇಕೆಲ್ಲ ಸರ್ಕಾರ ಕೊಟ್ಟು ಬಿಡುತ್ತೆ. ಬಟ್ ಅವ್ರಿಗೆ ಅಲ್ಲಿ ಏನು ವ್ಯವಸ್ಥೆ ಬದುಕಿದಾಗ ಏನೆಲ್ಲ ವ್ಯವಸ್ಥೆ ಬೇಕಲ್ಲ ಎಲ್ಲ ಕೊಟ್ಟಿರುತ್ತೆ ಅಂತ ರಾ ಏಜೆಂಟದು. ಹಂಗೆ ಇಲ್ಲಿ ಗೂಢಾಚಾರ ಕೂಡ ಇರ್ತಾರೆ. ಆಮೇಲೆ ಪ್ರಾಂತ್ಯಗಳನ್ನು ಕೂಡ ಮಾಡಿದ್ದ, ಪ್ರಾಂತ್ಯಗಳನ್ನು ಕೂಡ ಮಾಡಿದ್ದ. ಅಲ್ಲಿ ರಾಜ್ಯಪಾಲರನ್ನ ಅಧಿಕಾರಿಯಾಗಿ ನೇಮಿಸಿದ್ದ. ಚಂದ್ರಗುಪ್ತನ ಸಂಸ್ಥಾನ ಅಂದರೆ ಚಂದ್ರಗುಪ್ತ ರಾಜನ ತನಗೆ ಆದಾಯ ಬರುವಂಥ ವಿಷಯ ಏನಾಗಿತ್ತು ಅಂದರೆ ಜಮೀನಿನಿಂದ ಕಂದಾಯ, ಜಮೀನಿನಿಂದ ಕಂದಾಯ ಬರ್ತಿತ್ತು. ಕೃಷಿ ಅಂದರೆ ಕೃಷಿ ಮಾಡುವ ಭೂಮಿಯಿಂದ, ಅಂದರೆ ಅಖಂಡ ಭಾರತದ ಕಂದಾಯ ಬರ್ತಿತ್ತು ಒಬ್ಬನ ರಾಜನಿಗೆ. ಎಷ್ಟು ಬರ್ತಿರ್ಬೋದು ಎಕರೆಗೆ, ಹತ್ತತ್ತು ಎಕರೆ, ನೂರು ಸಾವಿರಾರು ಎಕರೆ, ಲಕ್ಷಾಂತರ ಎಕರೆ ಭೂಮಿಯಿಂದ ಆದಾಯ ಬರ್ತಿತ್ತಂತೆ. ಆದರೆ ನೀರಾವರಿ ವ್ಯವಸ್ಥೆಯನ್ನು, ಇಲಾಖೆಯನ್ನು ಸ್ಥಾಪಿಸಿದ್ದ. ನೀರಾವರಿ ಕೂಡ ಇತ್ತಂತೆ. 25 ವರ್ಷಗಳವರೆಗೆ ಆಡಳಿತ ಮಾಡಿದ ಈತ ಚಂದ್ರಗುಪ್ತ ಮೌರ್ಯ. ನೆಕ್ಸ್ಟ್ ಆತ ತನ್ನ ಮಗನಿಗೆ, ಬಿಂದುಸಾರ ಮಗನಿಗೆ ಸಾಮ್ರಾಜ್ಯವನ್ನು ಕೊಟ್ಟು ಮುಂದೆ ಜೈನ ಧರ್ಮವನ್ನು ಸ್ವೀಕಾರ ಮಾಡಿ ಹೊರಟೋಗ್ತಾನೆ. ಬಟ್ ಅಲ್ಲಿ ಕೆಲವೊಂದು ಇತಿಹಾಸಕಾರರು ಏನು ಹೇಳ್ತಾರೆ ಅಂದ್ರೆ, ಆ ಟೈಮಲ್ಲಿ ಸಾಮ್ರಾಜ್ಯದಲ್ಲಿ ಕ್ಷಾಮ ರೋಗಗಳು ಬಂದ್ಬಿಟ್ಟು ಅಂತ, ಹಾಗಾಗಿ ಆತ ಹೋದಂತ. ಆಮೇಲೆ ಜೈನ ಧರ್ಮ ಸ್ವೀಕರಿಸಿ ಭದ್ರಬಾಹುವಿನೊಡನೆ ಶ್ರವಣ ಬೆಳಗೊಳಕ್ಕೆ ಬಂದ. ಶ್ರವಣ ಬೆಳಗೊಳಕ್ಕೆ ಬಂದ ಚಂದ್ರಗುಪ್ತ ಮೌರ್ಯ. ಯಾರ ಜೊತೆಗೆ? ಭದ್ರಬಾಹುವಿನ ಜೊತೆಗೆ ಚಂದ್ರಗುಪ್ತ ಮೌರ್ಯ ಬಂದ. ಅಲ್ಲಿ ಸಲ್ಲೇಖನ ವ್ರತ ಆಚರಣೆ ಮಾಡ್ದ. 12 ವರ್ಷ ತಪಸ್ಸು ಕೂಡ ಮಾಡ್ದ. ಸಲ್ಲೇಖನ ವ್ರತ ಅಂದ್ರೆ ಸಲ್ಲೇಖನ ವ್ರತ ತನ್ನ ತಾನು ದಂಡಿಸ್ಕೊಳ್ಳೋದು ಮಾಡಿ ಕೊನೆಯಲ್ಲಿ ಕ್ರಿಸ್ತಪೂರ್ವ 299, 299ರಲ್ಲಿ ಚಂದ್ರಗುಪ್ತ ಮೌರ್ಯ ಮರಣವನ್ನು ಹೊಂದಿದ.
ಬರ್ತಾರೆ ನೆಕ್ಸ್ಟ್ ಮೌರ್ಯ ಸಾಮ್ರಾಜ್ಯವನ್ನು ಮುನ್ನಡೆಸಲಿಕ್ಕೆ, ಮೌರ್ಯ ಸಾಮ್ರಾಜ್ಯವನ್ನು ಮತ್ತೆ ಉತ್ತುಂಗದಿಂದ ಉತ್ತುಂಗಕ್ಕೆ ಒಯ್ಯುವಂಥ ರಾಜರು ಬರ್ತಾರೆ. ಅಂದರೆ ಅಶೋಕನೇ ಅನ್ಕೋರಿ, ಮೌರ್ಯ ಸಾಮ್ರಾಜ್ಯ ಅಂದ್ರೆ ಚಂದ್ರಗುಪ್ತ, ಅಶೋಕ ಅಷ್ಟೇ, ಮುಗೀತು. ಬೇರೆ ಜಾಸ್ತಿ ಜನ ಕಿವಿಗೆ ಎಟ್ಕೋದಿಲ್ಲ, ಬೀಳೋದಿಲ್ಲ. ಹಾಗಾಗಿ ಇಲ್ಲಿ ಸಾಮ್ರಾಜ್ಯ ಮತ್ತೆ ಬೆಳ್ಕೊತ ಹೋಗುತ್ತೆ. ಈ ಥರ ಚಂದ್ರಗುಪ್ತ ಮೌರ್ಯ. ಓಕೆ, ನಾಳೆ ಮತ್ತೆ ಮುಂದಿನ ವಿಷಯದಕ್ಕೆ ಭೇಟಿಯಾಗೋಣ.